ಮುಂಜಾನೆ ಎದ್ದು ಹೊಡೆದು ಏನ್ ಮಾಡಿದ್ರು?
ಏನ್ ಮಾಡಿದ್ರಿ?
ಷಡಕ್ಷರಿ ಮಂತ್ರ ಜಪಿಸಿ ಪುತ್ರ ಕಾಮಿಷ್ಟಿ ಅಧ್ಯಾಯ ಹೊಡಿ ಒಂದು ಕುಂಭದಲ್ಲಿ ನೀರನ್ನು ತೆಗೆದಿದ್ರು.
ಹೋರಿ. ಹೌದು.
ನೀರು ತೆಗೆದಾಗ ಆ ನೀರನ್ನು ಯವನಾಸುರಾಜ ರಾತ್ರಿ ನೀರೇರಿಕೆಗೆ ಅವ ನೀರು ಕುಡಿದು ಬಿಟ್ಟಿದ್ದ.
ಹಾ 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 ಹರೇ.
ಗೊತ್ತಾಗಲಾರ್ದ ಕುಡಿದು ಬಿಟ್ಟಿದ್ದ.
ಹಾ ಹಾ
ಅವ ಮುಂಜಾನೆ ಅವತ್ತನ್ನ ನೀರು ಕುಡಿದಿನಿ ಭಗವಂತ ಅಂತ ಘಾತ ಮಾಡಿದೆ ಯವನಾಸುರಾಜ ಅಂದ್ರು.
ಹಾ. ಹೌದು.
ಈ ನೀರು ಹೋದ ನಿನ್ನ ನೂರ ಒಂದು ಮಂದಿ ಹೆಂಡ್ರಿ ಕುಡಿಸಿದೆ ಅಂದ್ರ ಕೊಟ್ಟರು ಒಂದೊಂದು ಗಂಡ ಮಗನ ಹಿಡಿತಿದ್ರು.
ಹಾ ಹಾ. ಫುಲ್ ಪವರ್.
ನೀ ಯಾವಾಗ ಇಲ್ಲಿ ಅಂತ ನೀರು ನೀ ಕುಡ್ದಿ ಅಂದ್ಮೇಲೆ ನೀನೇ ಬಸರಾಗಿ ಹೋಗ್ತಿ ಹೋಗ್ ಮಗನ ಅಂದ್ರು ಅವ್ರು.
ಹಾ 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 ಹಾ
ನೀನೇ ಹೊಟ್ಟಿಗೆ ಹಾಕ್ತಿ ಹೋಗಂದ್ರು. ಅವಾಗ ಯವನಾಸುರಾಜ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊತ್ತು ಎತ್ತು ಸಾಕಿಸಿದ್ವಿ ಗಂಡ ಮಗನ ಹಡಿಯಾಕ ತಯಾರಾದ.
ಹಾ ಹಾ. ತಯಾರಾದ.
ಹಡಿಯಾಕೆಲ್ಲ ತಯಾರಾದ ಕೂಸು ಬರಾಕ ಹಾದಿಲ್ಲ ಅತ್ರಿ.
ಆಗನೇ ಇಲ್ಲ.
ಮತ್ತೆ ಎಲ್ಲಿ ಹಾದಿ ಬೇಕಲ್ಲ.
ಹಾ ಹಾ.
ಅವಾಗ ಏನ್ ಮಾಡ್ಯಾರ ಹೆಣ್ಮಕ್ಳವ್ರು ಹೆಂಗ ಹೊಡ್ತಾರ ಮೊದಲ.
ಹೆಂಗಾರ ಹೊಡ್ತಾರ. ಹೌದು.
ಅದಕ್ಕ ಅವಾಗ ಆ ಯವನಾಸುರಾಜನ ಬಲಗಡೆ ಬರಕೆ ಹೋಗೋದು ಬರಕೆ ಎಲ್ಲ ಬಂದು ಮುರಿದು ಖುಷಿನ ಹೊರಗೆ ತೆಗೆದ.
ಹಾ ಹಾ ಹಾ. ಹೌದು.
ಅವಾಗ ಖುಷಿಗೆ ನಾಮಕರಣ ಮಾಡ್ಯಾರ, ಮದ ಅಂತ ಅಂತೇಳಿ ನಾಮಕರಣ ಮಾಡ್ಯಾರ.
ಮಾಡ್ಯಾರ.
ಅವಾಗ ಹಸಿರು ಹಾಳಾಕತ್ತಿದ್ದ ಕೂಸ ನೂರ ಒಂದು ಮಂದಿ ತಾಯಿಗಳಿದ್ರೆ ಯಾರು ಮುಂದೆ ಬಂದು ಹಾಲು ಕುಡಿಸಲಿಲ್ಲ.
ಹೌದ್. ಕೊಡಸಲ.
ಅವಾಗ ಪರಮಾತ್ಮ ಏನ್ ಮಾಡ್ಯಾನ?
ಏನ್ ಮಾಡ್ಯಾನ?
ಒಮ್ಮೆ ಹೆಬ್ಬಾಳದವ್ರು ಅಮೃತ ಕೂಸಿನ ಬಾಯಾಗಿ ಹೆಬ್ಬಾಳ ಜಿಪ್ಸಾನ.
ಹೌದು.
ಅದಕ್ಕಾಗಿ ಇನ್ನೂ ಆದ್ರು ಹುಟ್ಟಿದ ಕೂಸುಗಳು ಮೂರು ದಿವಸದಿಂದ ಮನೆ ಕುಡಿಯಂಗಿಲ್ಲ.
ಹಾ. ಕುಡಿಯಂಗಿಲ್ಲ, ಬರಂಗಿಲ್ಲ, ಹಾಲನ್ನ ಬರುದಿಲ್ಲ.
ಬರೀ ಹೆಬ್ಬಾಳ ಜೀಪ್ ಜೋಪಾನ ಹಾಕಾವ. ಯಾಕ?
ನಾ ಕೊಬ್ಬರಿ ಬೆಲ್ಲ ಹೋಗಿ ಕೊಟ್ಟ ಕಮ್ಗ ತಿಂದ ಹಾಲು ಬರ್ತಾವ ಈಕಿ ದುರ್ಗಿಗೆ.
ಹಾ, ಹೊಳೆ ಬಗ್ಸಿಲ್ಲ. ಅದಕ್ಕ ಹಿಂಗ ನಿಮ್ ಹೆಣ್ಣು ಮಕ್ಕಳು ಕ್ರಿಯೆ ಮಾಡ್ಯಾರ.
ಮಾಡ್ಯಾರ.
ಅದ ನಮ್ಮ ಗಂಡ ಮಕ್ಕಳು ಹಿಂಗ ಗಂಡಿನಿಂದ ಗಂಡ ಹುಟ್ಟೈತಿ.
ಹೌದು.
ಇವತ್ತಿನ ದಿವಸ ನೀ ಏನ್ ಮಾತಾಡ್ತಿ ಮಾತಾಡ್ ಮಾತಾಡ ತಕರಾರು ಬೇಡ.
ಹಾ ಹಾ
ಅದಕ್ಕೆ ನಮ್ಮ ಯಾವಾಗ ಖಾಲಿ ಐತಿ, ಇನ್ ಏನೈತೆ ನಿನಗೆ ಪಾಯ ಬಂದೈತೆ, ಮುಂದೆ ಮಾತಾಡಂತ.
ಹಾ ಹಾ.